ಅಂತೂ ನಾನು ಬಯಸಿದಂತೆ ಆ ಕೆಟ್ಟ ಶ್ರೀಮಂತರ ನಡುವೆ ದ್ವೇಷದ ಬೀಜವನ್ನು ಬಿತ್ತಿದ್ದಾಯ್ತು. ಇನ್ನು ಮುಂದೆ ಸಿಕ್ಕ ಸಿಕ್ಕಂತೆ ಲಾಂಗ್ ಹಿಡಿದು ಕೊಲೆ ಮಾಡ್ತಾ ಇರೋ ಆ ಭಗವಾನನನ್ನು ಕಂಡು ಹಿಡಿದು ಅವನ ಬ್ಯಾಕ್ಗ್ರೌಂಡ್ ಏನು ಅಂತ ತಿಳಿದುಕೊಂಡು ನಾನು ಅಗ್ನಿಯವರೊಂದಿಗೆ ಮದುವೆ ಆಗ್ಬೇಕು. ಕಾನೂನಿನ ರೀತಿಯಲ್ಲಿ ಅವರಿಗೆಲ್ಲರಿಗೂ ಶಿಕ್ಷೆ ಕೊಡಿಸುವುದೇ ಈ ಮೀನಾಳ ಗುರಿ.
Hi Meena, how are you?
Very fine sir, ತಾವು?
ಹಾಂ, ನಾನು ಚೆನ್ನಾಗಿದ್ದೇನೆ. ಅಂದಾಗೆ ಫ್ಯಾಕ್ಟ್ರಿ ಮ್ಯಾನೇಜ್ಮೆಂಟ್ ಹೇಗೆ ನಡೀತಾ ಇದೆ?
ಚೆನ್ನಾಗಿ ನಡೀತಾ ಇದೆ ಸರ್. ಬಹು ದಿನದಿಂದ ನನ್ನ ಮನದಲ್ಲಿ ಅಡಗಿ ಕುಳಿತ ಆಸೆಯನ್ನು ಇವರೊಂದಿಗೆ ಇವತ್ತು ಹೇಳಿಕೊಳ್ಳಲೇಬೇಕು. ಹಾ ಸರ್, ನಿಮ್ಮೊಂದಿಗೆ ಬಹಳ ದಿನದಿಂದ ಹೇಳಬೇಕೆಂಬ ಆಸೆ ನನ್ನ ಮನದಲ್ಲಿ ಅಡಗಿ ಕುಳಿತಿದೆ. ಇವತ್ತು ಹೇಳಬೇಕನ್ನುವುದೇ ನನ್ನ ಮನದ ಹಂಬಲ. ದಯವಿಟ್ಟು ಅದನ್ನು ಕೇಳ್ತೀರಾ?
ಓಕೆ ಮೀನಾ, ಹೇಳಿ, ಅದೇನಂತ ಹೆದರಬೇಡಿ.
Thank you sir. Sir, ನೀವು ನನಗೆ ತಾಳಿಯ ಭಾಗ್ಯವನ್ನು ನೀಡಬೇಕೆನ್ನುವುದೇ ನನ್ನ ಆಸೆಯಾಗಿದೆ.
ಮೀನಾ ಅಂದರೆ?
ಎಸ್ ಸರ್, ನೀವು ನನ್ನ ಕೊರಳಿಗೆ ತಾಳಿ ಕಟ್ಟಿ ನನ್ನನ್ನು ಸತಿ ಅಂತ ಸ್ವೀಕರಿಸಬೇಕು. ಅದೇ ನನ್ನ ಮನದಲ್ಲಿ ಬಹುದಿನದಿಂದ ಕಾದು ಕುಳಿತಿದ್ದ ಆಸೆಯಾಗಿದೆ ಸರ್.
ಸಾರಿ ಮೀನಾ, ಸಾರಿ. ಕಾನೂನಿನ ರಕ್ಷಕನಿಗೆ ಹೆಂಡತಿ ಮಕ್ಕಳೆಂಬ ಸೆಂಟಿಮೆಂಟ್ ಇರಬಾರದೆಂದು ನಂಬಿದ್ದೇನೆ.
ಯಾಕೆ ಸರ್, ಯಾಕೆ ಇರಬಾರ್ದು ಅಂತ ಹೇಳ್ತಾ ಇದ್ದೀರಾ?
ಈ ಕಲಿಯುಗದಲ್ಲಿ ದುಷ್ಟರನ್ನು ಕಾನೂನಿನ ಪ್ರಕಾರ ದುಷ್ಟರಿಗೆ ಶಿಕ್ಷೆ ನೀಡಿಸಿದಾಗ ಅದೇ ದುಷ್ಟರು ಮುಂದೆ ನಮ್ಮಂತಹ ಪೊಲೀಸ್ ಅಧಿಕಾರಿಗಳ ಹೆಂಡತಿ ಮಕ್ಕಳ ಸೆಂಟಿಮೆಂಟ್ಗಳನ್ನು ಇಟ್ಟುಕೊಂಡು ಸೇಡಿ ತೀರಿಸಿಕೊಳ್ಳುತ್ತಾರೆ ಮೀನಾ, ಸೇಡಿ ತೀರಿಸಿಕೊಳ್ಳುತ್ತಾರೆ. ಮೇಲಾಗಿ ನೀನು ನನ್ನ ದೊಡ್ಡಪ್ಪನ ಮಕ್ಕಳ ಅನ್ನದ ಋಣದಲ್ಲಿದ್ದೀಯ. ಅವರನ್ನು ಎದುರು ಹಾಕಿಕೊಂಡು ನಿನ್ನ ಕೊರಳಿಗೆ ಮಾಂಗಲ್ಯವನ್ನು ಕಟ್ಟುವುದು ತುಂಬಾ ಕಷ್ಟ. ಮೊದಲೇ ಅವರು ಕೊಲೆಗಡುಕರು.
ನಾನು ಅದನ್ನೇ ಹೇಳ್ತಾ ಇದ್ದೀನಿ ಸರ್. ಮೊದಲೇ ಆ ಕೊಲೆಗಡುಕರು ಮುಂದೊಂದು ದಿನ ನನ್ನ ಮೇಲೆ ಬಲಾತ್ಕಾರದ ಬಲೆ ಬೀಸಿ ನನ್ನ ಪ್ರಾಣಕ್ಕೇನಾದರೂ ಅಪಾಯ ಮಾಡಿ ಇದ್ರೆ ನಾನು ನಾಶವಾಗೋದಿಲ್ವೇ? ನೀವು ನನ್ನ ಕೊರಳಿಗೆ ತಾಳಿ ಕಟ್ಟಿದ್ರೆ ನ್ಯಾಯವನ್ನು ಕಾಪಾಡಿದಂತೆ ಆಗುತ್ತದೆ ಎನ್ನುವುದೇ ನನ್ನ ಆಸೆ.
ಆಯಿತು ಮೀನಾ, ಆಯಿತು. ಬಯಸಿ ಬಂದ ನಿನ್ನಂಥ ದೇವತೆಯ ಕೊರಳಿಗೆ ಮಾಂಗಲ್ಯ ಕಟ್ಟಿ ನನ್ನ ಬಾಳ ಸಂಗಾತಿಯನ್ನಾಗಿ ಮಾಡಿಕೊಳ್ಳುತ್ತೇನೆ.
ಆದರೆ ಒಂದು ಮಾತು ನೋಡಿ ಅಗ್ನಿಯವರೇ, ನಿಮ್ಮ ಅಣ್ಣಂದಿರೊಂದಿಗೆ ನಾನು ಅತಿ ಸಲಿಗೆಯಿಂದ ಇರೋದನ್ನು ನೋಡಿ ನನ್ನ ಮೇಲೆ ನೀವು ಸಂಶಯ ಪಡಬಾರ್ದು. ಯಾಕಂದ್ರೆ ನಾನೇ ಈ ರೀತಿ ನಡೆದುಕೊಳ್ಳೋದು ನಿಮ್ಮ ಕಾನೂನಿಗೋಸ್ಕರ.
ಆಯಿತು ಮೀನಾ, ಇದೆ.
ನಡೆದು ಬಾ ಮೆಲ್ಲಗೆ, ನಾ ಮುಡಿಸುವೆ ಮಲ್ಲಿಗೆ.
ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ, ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ. ನಡೆದು ಬಾ ಮೆಲ್ಲಗೆ, ನಾ ಮುಡಿಸುವೆ ಮಲ್ಲಿಗೆ. ನಡೆದು ಬಾ ಮೆಲ್ಲಗೆ, ನಾ ಮುಡಿಸುವೆ ಮಲ್ಲಿಗೆ. ನೀ ಬಳಿ ಬಂದರೆ ಉಡಿಸುವ ಸೀರಿ ಬಂಗಾರಿ, ನಾ ತೊಡಿಸುವೆ ನವಿಲುಗರಿ. ನೀ ಬಳಿ ಬಂದರೆ ಉಡಿಸುವ ಸೀರಿ ಬಂಗಾರಿ, ನಾ ತೊಡಿಸುವೆ ನವಿಲುಗರಿ. ನೋಡುವೊಮ್ಮೆ ಈ ಹುಡುಗನ ಪ್ರೀತಿಗೆ ಸೌಕಾರನ, ಕಾಯುವೆ ಪ್ರತಿದಿನ ನಿನ್ನ ಕಾವಲುಗಾರನ, ಕಾಯುವೆ ಪ್ರತಿದಿನ ನಿನ್ನ ಕಾವಲುಗಾರನ.
ಹಾ ಮೀನಾ, ಸಮಯವಾಯಿತು, ನಾನಿನ್ನು ಬರುತ್ತೇನೆ.
ಓಕೆ, ಬಾಯ್ ಬಾಯ್.
ಟಾಟಾ, ಬಾಯ್ ಬಾಯ್.
ಏಯ್ ಗರ್ಲ್, ಸ್ಟಾಪ್.
ಏಯ್, ಯಾರೋ ನೀನು? ನನಗೆ ಗರ್ಲ್ ಅಂತ ಇದೀಯಾ?
ಏಯ್ ಚೋರಿ, ಈ ಚೋರ ಯಾರಂತ ಭಯವಾಯ್ತಾ? ನಾನು ಹೀಗೆ ಹೇಳ್ತಂತ ಹೆದರಬೇಡ. ನಾನು ನಿನ್ನನ್ನು ಪ್ರೀತಿಸಲು ಸ್ಟಾಪ್ ಮಾಡಿಲ್ಲ, ಕಾಮಿಸಲು ಸ್ಟಾಪ್ ಮಾಡಿಲ್ಲ.
ಮತ್ತ್ಯಾಕೆ ನನ್ನನ್ನು ಸ್ಟಾಪ್ ಮಾಡ್ತಾ ಇದೀಯಾ?
<laughs> That is ದಶಾವತಾರದ ಪುರುಷ Don Bhagwan style. What is this your style? ಛೇ ಛೇ, ನೀಟಾಗಿ ಸೀರೆಯನ್ನು ಉಟ್ಟುಕೊಂಡು ಭಾರತೀಯ ಸಂಸ್ಕೃತಿಯಲ್ಲಿರುವುದನ್ನು ಬಿಟ್ಟು ಅದ್ಯಾವುದೋ ಔಟ್ ಆಫ್ ಕಂಟ್ರಿ ಸ್ಟೈಲ್ನಲ್ಲಿ ಪ್ಯಾಂಟ್ ಶರ್ಟ್ ಹಾಕಿದೆಯಲ್ಲ, ಥೂ! ನೀನು ಭಾರತೀಯ ಸಂಸ್ಕೃತಿ ಹೆಣ್ಣೆನಲೇ? ಅದಿರಲಿ, ಇದೀಗ ಹೋದನಲ್ಲ ಯಾರವನು?
ಅವನು ನನ್ನ ಪತಿರಾಯ.
ಪತಿರಾಯ. ಏಯ್, ಅವನು ಒಬ್ಬ ಗಂಡಸನ? ನಾನೇನಾದರೂ ಆಗಿದ್ದರೆ ನಿನ್ನ ಪ್ಯಾಂಟ್ ಶರ್ಟ್ ಕಳಚಿ 16 ಮೊಳದ ಸೀರೆಯನ್ನು ತಂದು ನೀಟಾಗಿ ಸೀರೆಯನ್ನು ಉಡಿಸಿ ಸತಿ ಸಾವಿತ್ರಿ ಹೇ ಮರಟಿ ಮಲ್ಲ ಮರತರ ಬದುಕಲು ಕಲಿಸುತ್ತಿದ್ದೆ. ಹೇ ಹುಡುಗಿ, ನೀನು ಧರಿಸಿರುವ ಡ್ರೆಸ್ ಕಂಡೆ ಈ ನನ್ನಂಥವನ ಕಣ್ಣ ದೃಷ್ಟಿ ನಿನ್ನ ಮೇಲೆ ಬಿದ್ದಿದ್ದು. ಕರಿಮಣಿ ಕಟ್ಟಿಸಿಕೊಂಡ ಕನ್ಯಾ ಅಂತ ಗೊತ್ತಾಗಲಿಲ್ಲ. ಈ ನಿನ್ನ ಡ್ರೆಸ್ಸಿನಲ್ಲಿ ಕರಿಮಣಿ ಕಂಡಲ್ಲಿ ಕೈ ಮುಗಿಯುವುದೇ ಈ ಅವತಾರ ಪುರುಷ ಡಾನ್ ಭಗವಾನ್ ಸ್ಟೈಲ್.
ಏ ಇಡಿಯಟ್, ನಾನು ಆಗ್ಲಿದ್ರ ನೋಡ್ತಾ ಇದ್ದೀನಿ, ಬಾಯಿಗೆ ಬಂದಂತೆ ಬೈತಾ ಇದೀಯಲ್ಲ, ನಾನು ಯಾರು ಅಂತ ಗೊತ್ತು ತಾನೇ ನಿನಗೆ?
ನೀನು ಯಾರಾದರೇನು, ಏಕೆ ನಿನಗೆ ಹೆದರಬೇಕಾ? ಏ ಹೋಗೇ ಮ್ಯಾಡ್ಲೇಡಿ, ಈ ಮ್ಯಾನ ಮೈಂಡನ್ನು ಕೆಡಿಸಬೇಡ. ಎದ್ದ ಮಾತನ್ನು ಇದ್ದ ಹಾಗೆ ಹೇಳಿದ್ರೆ ತಪ್ಪೇನಲೇ?
ನೋಡಿ ಭಗವಾನ್, ನೀವು ಹೇಳಿದ್ದು ನಿಜ, ಆದ್ರೆ ನಿಮ್ಮ ಮಾತು ಒರಟಾಗಿದೆ. ಆದ್ರೆ ನೀವು ಹೇಳ್ತಾ ಇರೋದೆಲ್ಲ ಮಾತು ನಿಜವಾಗಿದೆ. ನಿಮ್ಮ ಮಾತಿನಲ್ಲಿ ಒಂದೊಂದು ಶಬ್ದಕ್ಕೂ ಒಂದೊಂದು ಅರ್ಥ ಇದೆ ಅಂತ ನನಗೆ ಚೆನ್ನಾಗಿ ಗೊತ್ತು.
ಏ ಏ ಚೋರಿ, ಬಾಲಿವುಡ್ ಬೆಡಗಿ ಎತ್ತರ ಪ್ರೀತಿಗೆ ಬೆಚ್ಚಿ ಬೆರಗಾಗುವ ಡೈಲಾಗ್ಗಳನ್ನು ಉದುರಿಸಬೇಡ. ಈ ನಿನ್ನ ಬಾಯಿಯಿಂದ ಬಾಳು ನೀಡಿದ ಬಹದ್ದೂರ್ ಗಂಡನಿದ್ದಾನೆ ಅಂತೀಯ. ಪತಿ ಸೇವೆ ಮಾಡಿ ಪುಣ್ಯ ಕಟ್ಟಿಕ ಹೋಗೋ.
ನೋಡು ಭಗವಾನ್, ನಂದಿನ್ನೂ ಮ್ಯಾರೇಜ್ ಆಗಿಲ್ಲ, ಮುಂದೆ ಮದುವೆ ಆಗ್ಬೇಕು ಅಂತ ನಿರ್ಧಾರ ಕೂಡ ಮಾಡಿದ್ದೇನೆ. Please tell me your background ಏನು ಅಂತ ನನಗೆ ಹೇಳಬೇಕು.
ಏಯ್, ನಾನು ಯಾರು, ನನ್ನ ಬ್ಯಾಕ್ಗ್ರೌಂಡ್ ತಿಳ್ಕೊಂಡು ಏನ್ ಮಾಡ್ತೀಯಾ? ಹಾ, ಓಕೆ, ಇರಲಿ.
ಬರೀ ರಕ್ತವನ್ನು ನೋಡಿ ನೋಡಿ ಈ ನನ್ನ ಕಣ್ಣಿನಲ್ಲಿ ರಕ್ತನೇ ಕಾಣ್ತಾ ಇದೆ. ಅದಕ್ಕಾಗಿ ನನ್ನ ಕೈ ಹಿಡಿದು ಒಂದೇ ಒಂದು ಸಾಂಗ್ ಹೇಳಿ ಚೋರಿ. ಯಾರನ್ನಾದರೂ ಲವ್ ಮಾಡು, ಯಾರನ್ನಾದರೂ ಮ್ಯಾರೇಜ್ ಮಾಡ್ಕೋ. ಪ್ಲೀಸ್ ಸಾಂಗ್ ಹೇಳು.
ಏನು, ನಾನು ಹಾಡ್ಲೇಬೇಕಾ?
ಮಾಡೇ. ಈ ದಶಾವತಾರದ ಹುಲಿಗೆ ಹಾಡೆಂದರೆ ಬಹಳ ಖುಷಿ. ಹಾಡದಿದ್ದರೆ ಮರ್ಡರ್ ಆಗಿ ಹೋಗ್ತೀಯಾ?
ಓಹೋ, ಇವನು ಮೊದಲೇ ಮೋಸ್ಟ್ ಡೇಂಜರ್ ರೌಡಿ. ಇವನು ಹೇಳಿದಂತೆ ಹಾಡಿ ತಪ್ಪಿಸ್ಕೊಂಡ್ರಾಯ್ತು.
ಏ, ಏನ್ ಗುರಾಸ್ತಿಲೇ? ನಾನೇನು ನಿನ್ನ ಕಣ್ಣಿಗೆ ಮ್ಯಾಡೆಂತರ ಮಿನುಗ್ತಾ ಇದ್ದೇನಾ? ಹಾಡೇಳು.
ನೋಡಿ, ಹಾಡ್ತೇನೆ, ನಿಮ್ಮ ಜೊತೆ ಹಾಡಿ ಕುಣಿಯುತ್ತೇನೆ. ಆದ್ರೆ ಹಾಡಿ ಕುಣಿದ ನಂತರ ನನ್ನನ್ನು ನೀವು ಬಿಡಬೇಕು.
ಓಕೆ, ಮೊದಲು ಹಾಡೇಳು.
ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you. ಹೃದಯ ಒಂದು ದೇಗುಲ, ಪ್ರೀತಿಯೇ ದೇವರು. ಹೃದಯ ಒಂದು ದೇಗುಲ, ಪ್ರೀತಿಯೇ ದೇವರು. ಕಾಯ ವಾಚ ಮನಸ ಆರಾಧಿಸು, ಕಾಯ ವಾಚ ಮನಸ ಆರಾಧಿಸು. ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you.
ಕೋಟಿ ನಕ್ಷತ್ರ ಮಿನುಗಿದರು ಆಕಾಶವು ಬೆಳಗಬಲ್ಲದೆ ಚಂದ್ರನಿಲ್ಲದೆ. ಯಾರ ನಗೆಯ ಕಂಡರು ನಿನ್ನ ನಗೆಯ ಹುಡುಗಾಟ, ನನ್ನ ಕಣ್ಣಲ್ಲಿ ನಿನ್ನ ಬಿಂಬವೇ, ನನ್ನ ನೆರಳಲಿ ನಿನ್ನದೇ ಛಾಯೆ, ಏನಿದು ಮಾಯೆ ನಿನ್ನದೇ ಛಾಯೆ. ಹೃದಯವೊಂದು ದೇಗುಲ, ಪ್ರೀತಿಯೇ ದೇವರು. ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you, I love you.
ಛೇ, ಇವನು ಭಗವಾನ್. ಹಾಗಾದ್ರೆ ಆ ಶಿವರಾಜನ ಮಗನೇ ಇರ್ಬೋದು ಇವನು. ಇವನಿಗೆ ಆದ ಅನ್ಯಾಯದಿಂದ ಅನ್ಯಾಯ ಮಾಡಿದವ್ರನ್ನು ಅಡಗಿ ಕುಳಿಸ್ತಾ ಇದ್ದಾನೆ. ಇರ್ಲಿ, ಏನಾದ್ರೂ ಆಗ್ಲಿ, ಪುಣ್ಯಾತ್ಮ ನನ್ನನ್ನೊಂದು ಕೈ ಬಿಟ್ನಲ್ಲ, ಅಷ್ಟೇ ಸಾಕು.